Hello friends, welcome to InfoTV Kannada. British Sweden ಮೂಲದ ಔಷಧ ತಯಾರಿಕಾ ಸಂಸ್ಥೆ ಆಸ್ಟ್ರಾಜೆನಿಕಾ ಅಭಿವೃದ್ಧಿಪಡಿಸಿರುವ ಕೋವಿಡ್ ನೈನ್ಟೀನ್ ಲಸಿಕೆಯ ಮತ್ತೊಂದು ಮಾರಣಾಂತಿಕ ಅಡ್ಡ ಪರಿಣಾಮ ಈಗ ಬೆಳಕಿಗೆ ಬಂದಿದೆ. ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದ ಸಹಯೋಗದೊಂದಿಗೆ ಆಸ್ಟ್ರಾಜೆನಿಕಾ ಅಭಿವೃದ್ಧಿಪಡಿಸಿದ್ದ ಕೋವಿಡ್ ಲಸಿಕೆಯಿಂದ ಇಮ್ಯೂನ್ ಥ್ರಾಂಬೋಸೈಟೋಪೀನಿಯಾ ಮತ್ತು ಥ್ರಾಂಬೋಸಿಸ್ ಉಂಟಾಗುವ ಸಾಧ್ಯತೆ ಇದೆ ಎಂದು ತಿಳಿದು ಬಂದಿದೆ. ಸಾಮಾನ್ಯ ಭಾಷೆಯಲ್ಲಿ ಹೇಳೋದಾದರೆ ಇದನ್ನು ರಕ್ತ ಹೆಪ್ಪುಗಟ್ಟುವ ರೋಗ ಎಂದು ಕರೆಯಬಹುದಾಗಿದೆ. ಕೋವಿಡ್ ಸಾಂಕ್ರಾಮಿಕ ವಿಶ್ವವ್ಯಾಪಿ ಆಗಿದ್ದ ಮೇಲೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಕ್ಸ್ಫರ್ಡ್ ವಿವಿ ಹಾಗೂ ಆಸ್ಟ್ರಾಜೆನಿಕಾ ಸಂಸ್ಥೆ ಜಂಟಿಯಾಗಿ ಕೋವಿಡ್ ನೈನ್ಟೀನ್ ಲಸಿಕೆ ಅಭಿವೃದ್ಧಿಪಡಿಸಿದ್ದವು. ಭಾರತದಲ್ಲಿ ಈ ಲಸಿಕೆಯನ್ನು ಸೀರಮ್ ಇನ್ಸ್ಟಿಟ್ಯೂಟ್ ಸಂಸ್ಥೆಯು ತಯಾರಿಸಿತ್ತು. ಇದಕ್ಕೆ ಕೋವಿಶೀಲ್ಡ್ ಎಂದು ಹೆಸರಿಡಲಾಗಿತ್ತು. ಯುರೋಪ್ ಖಂಡದಲ್ಲಿ ಇದೇ ಲಸಿಕೆಯನ್ನು ವಕ್ಸ್ರೇವಿಯಾ ಅನ್ನೋ ಹೆಸರಿನಲ್ಲಿ ತಯಾರಿಸಲಾಗಿತ್ತು. ಇದೀಗ ಈ ಫಾರ್ಮುಲಾ ಆಧಾರದ ಮೇಲೆ ತಯಾರಿಸಲಾದ ಲಸಿಕೆಯನ್ನು ಪಡೆದವರಲ್ಲಿ ವಿಐಟಿಟಿ ಹೆಸರಿನ ಹೊಸ ರೋಗ ಕಂಡುಬಂದಿದೆ. ಈ ಕುರಿತಾಗಿ ಮಾಹಿತಿ ನೀಡಿರುವಂಥ ತಂತ್ರಜ್ಞರು ಇದೊಂದು ಅಸಾಮಾನ್ಯವಾದ ಅಪಾಯಕಾರಿ ರಕ್ತ ರೋಗ ಎಂದಿದ್ದಾರೆ. ವಿಐಟಿಟಿ ರೋಗ ಕಾಣಿಸಿಕೊಂಡವರಲ್ಲಿ ರಕ್ತದಲ್ಲಿ ಸ್ವಯಂ ಪ್ರತಿಕಾಯಗಳು ವಿಪರೀತವಾಗಿ ವರ್ತಿಸುತ್ತವೆ. ಇದನ್ನು ಪ್ಲೇಟ್ಲೆಟ್ ಫ್ಯಾಕ್ಟರ್ ಫೋರ್ ಎಂದು ತಜ್ಞರು ಹೆಸರಿಸಿದ್ದಾರೆ. ಹಾಗೆ ನೋಡಿದರೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲೂ ಇದೇ ರೀತಿಯ ಪರೀಕ್ಷಾ ಫಲಿತಾಂಶ ಹೊರಬಿದ್ದಿತ್ತು. ಕೆನಡಾ, ಉತ್ತರ ಅಮೆರಿಕ, ಜರ್ಮನಿ ಹಾಗೂ ಇಟಲಿ ದೇಶಗಳ ವಿಜ್ಞಾನಿಗಳು ನಡೆಸಿದ ಜಂಟಿ ಸಂಶೋಧನೆ ವೇಳೆ ಕೆಲವು ರೋಗಿಗಳಲ್ಲಿ ಪ್ಲೇಟ್ಲೆಟ್ ಫ್ಯಾಕ್ಟರ್ ಫೋರ್ ಮಾರಣಾಂತಿಕವಾಗಿ ಪರಿಣಮಿಸಿತ್ತು. ಇದೀಗ ಆಸ್ಟ್ರೇಲಿಯಾದ ಫ್ಲಿಂಡರ್ಸ್ ವಿಶ್ವವಿದ್ಯಾಲಯದಲ್ಲಿ ಹಲವು ರಾಷ್ಟ್ರಗಳ ವಿಜ್ಞಾನಿಗಳ ಸಹಯೋಗದಲ್ಲಿ ನಡೆದ ಹೊಸ ಸಂಶೋಧನೆಗಳು ಪ್ಲೇಟ್ಲೆಟ್ ಫ್ಯಾಕ್ಟರ್ ಫೋರ್ ಮೇಲೆ ಮತ್ತಷ್ಟು ಬೆಳಕು ಚೆಲ್ಲಿವೆ. ವಿಐಟಿಟಿ ರೋಗ ಉಂಟಾಗುವ ಸಾಧ್ಯತೆಯನ್ನು ಪಿಎಎಫ್ ಫೋರ್ ಹೆಚ್ಚಳ ಮಾಡುತ್ತದೆ ಎನ್ನಲಾಗುತ್ತದೆ. ಈ ಕುರಿತಾದ ಸಾಕ್ಷ್ಯಗಳು ತಜ್ಞರಿಗೆ ಲಭ್ಯವಾಗಿದೆ. ಕೆಲವೇ ತಿಂಗಳ ಹಿಂದೆ ಆಸ್ಟ್ರಾಜೆನಿಕಾ ಸಂಸ್ಥೆ ತಾನು ತಯಾರಿಸಿದ ಕೋವಿಡ್ ಲಸಿಕೆ ಪಡೆದವರಲ್ಲಿ ಥ್ರಾಂಬೋಟಿಕ್ ಥ್ರಾಂಬೋಸೈಟೋಪೆನಿಕ್ ಸಿಂಡ್ರೋಮ್ ಎಂಬ ಶಾರ್ಟ್ ಫಾರ್ಮಲ್ಲಿ ಹೇಳೋದಾದರೆ ಟಿ ಎಸ್ ಎಸ್ ಎಂಬ ಅತಿ ವಿರಳ ಅಡ್ಡ ಪರಿಣಾಮ ಉಂಟಾಗುತ್ತೆ ಎಂದು ಒಪ್ಪಿಕೊಂಡಿತ್ತು. ಬ್ರಿಟನ್ನ ಹೈಕೋರ್ಟ್ಗೆ ಕಳೆದ ಫೆಬ್ರವರಿಯಲ್ಲಿ ಈ ಕುರಿತಾಗಿ ಕಾನೂನಾತ್ಮಕ ದಾಖಲೆಗಳನ್ನು ಒಪ್ಪಿಸಿದ್ದ ಆಸ್ಟ್ರಾಜೆನಿಕಾ ಸಂಸ್ಥೆ ತಮ್ಮ ಲಸಿಕೆ ಕುರಿತಾಗಿ ಸಿಡಿಸಿದ ಬಾಂಬ್ ಭಾರತದಲ್ಲೂ ಭಾರೀ ಚರ್ಚೆಗೆ ಗ್ರಾಸವಾಗಿತ್ತು. ಇದೀಗ ಈ ಲಸಿಕೆಯಿಂದ ಮತ್ತೊಂದು ಅಡ್ಡ ಪರಿಣಾಮ ಎದುರಾಗಬಹುದು ಎಂದು ಹೇಳಿರೋದು ಜನರ ಆತಂಕಕ್ಕೆ ಇನ್ನಷ್ಟು ಕಾರಣವಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷವಾದ ಮಾಹಿತಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.